Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನವರಾತ್ರಿ ನಾಲ್ಕನೇ ದಿವಸ. ಇವತ್ತು ನಾಲ್ಕನೇ ದಿವಸ ಅಲಂಕಾರ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಯಜಮಾನ್ರು ಸ್ಟಾರ್ಟ್ ಮಾಡವ್ರೆ, ಪ- ಅಲಂಕಾರ ಮಾಡ್ತಾವ್ರೆ ಚೌಡಮ್ಮಂದು. ನಿನ್ನೆ ಬಂದು ಬೇವಿನ ಸೊಪ್ಪು, ಮೂರನೇ ದಿವಸದ್ದು ಬೇವಿನ ಸೊಪ್ಪು ಅಲಂಕಾರ ಇತ್ತು. ಇವತ್ತು ನಾಲ್ಕನೇ ದಿವಸ ಬಂದು ಇವತ್ತು ಅಲಂಕಾರ ಬಂದು ನಾಲ್ಕನೇ ದಿವಸದ್ದು ಕೊಲ್ಲೂರು ಮೂಕಾಂಬಿಕೆ ಅಲಂಕಾರ ಮಾಡ್ತಾ ಇದೀವಿ. ಆ ತುಂಬಾ ಚೆನ್ನಾಗಿ ಬರ್ತೈತೆ, ಅಂದ್ರೆ ಚೆನ್ನಾಗಿ ಮಾಡ್ತಾ ಇದೀವಿ. ಎಲ್ಲ ಸ್ವಲ್ಪ ಬೇಗನೆ ಫಸ್ಟ್ ಅಲ ಎಲ್ಲ ಡೆಕೋರೇಷನ್ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ದೇವ್ರಿಗೆ ಫಿಟ್ ಮಾಡ್ತಾ ಇದೀವಿ. ಇದು ಹೋದ ವರ್ಷ ಮಾಡಿರ್ಲಿಲ್ಲ, ಇದು ಮೊದಲನೇ ಸಲ ಇವಾಗ ಈ ವರ್ಷ ಮಾಡ್ತಾ ಇರೋದು. ಒಂಥರ ಡಿಫ್ರೆಂಟ್ ಆಗೈತೆ. ಆ ಹೋದ ವರ್ಷ ಮಾಡಿರೋದು ಈ ವರ್ಷ ಮಾಡ್ತಾ ಇಲ್ಲ ಅಷ್ಟೇ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾ ಇದೀವಿ ಇವತ್ತು. ಆಮೇಲೆ ದೇವ್ರದ್ದು ಸೀರೆಗಳಿತ್ತು, ಆ ಸೀರೆ ಎಲ್ಲ ಹಾಕಿ ಮಾಡ್ತಾವ್ರೆ. ಇನ್ನೇನು ಅಲಂಕಾರ ಇನ್ನೊಂದು ಸ್ವಲ್ಪ ಹೊತ್ತಾಗುತ್ತೆ. ಹೂವು ಮಾತ್ರ ಜಾಸ್ತಿ ಹಾಕಕ್ ಹೋಗಲ್ಲ. ಇವತ್ತು ಕೊಲ್ಲೂರು ಮೂಕಾಂಬಿಕೆ ಅಲಂಕಾರ ಅಲ್ವಾ, ಅದಕ್ಕೋಸ್ಕರ ಸಿಂಪಲ್ ಆಗಿ ಹೂವು ಹಾಕಿ ಡೆಕೋರೇಷನ್ ಮಾಡ್ತಾವ್ರೆ. ಮತ್ತೆ ದೇವ್ರ ಮನೇಲೆಲ್ಲ ಹೂವು ಎಲ್ಲ ಹಾಕ್ಬೇಕು, ಎಲ್ಲ ರೆಡಿ ಮಾಡ್ತಾ ಇದೀವಿ. ಪ್ರತಿಯೊಂದನ್ನು ಪೂಜೆ ಮಾಡಬೇಕು. ನಿಮ್ಗೆ ಯಾವ ಥರ ಐತೆ ಅನ್ನೋದು ಕಮೆಂಟಲ್ಲಿ ತಿಳಿಸಿ, ಶೇರ್ ಮಾಡಿ. ನಿಮಗೆ ವಿಡಿಯೋಸ್ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಶೇರ್ ಮಾಡಿ ಎಲ್ಲರೂ ನೋಡಿ. ತುಂಬ ಚೆನ್ನಾಗಿ ಬರ್ತೈತೆ ನವರಾತ್ರಿ ಇವಾಗ ಪೂಜೆಗಳೆಲ್ಲ ತುಂಬ ಚೆನ್ನಾಗಿ ಆಗ್ತೈತೆ. ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ ನವರಾತ್ರಿ ಪೂಜೆ ಚೆನ್ನಾಗಿ ನಡೆಯುತ್ತೆ. ಪ್ರತಿಯೊಂದು ದೇವಸ್ಥಾನದಲ್ಲಿ, ಬನಶಂಕರಮ್ಮನ ದೇವಸ್ಥಾನದಲ್ಲಿ ಪ್ರತಿಯೊಂದು ದಿವಸಕ್ಕೂ ಒಂದೊಂದು ಅಲಂಕಾರ ಇರುತ್ತೆ. ನಮ್ಮ ಮನೇಲಿ ಅಷ್ಟೇ, ನಮ್ಮ ಚೌಡಮ್ಮನಿಗೆ ನಾವು ಡೈಲಿ ಅಲಂಕಾರ ಮಾಡಿ ದೀಪ ಅಂಟಿಸಿ ಪ್ರಸಾದ ಮಾಡಿಟ್ಟು ಪೂಜೆ ಮಾಡ್ತೀವಿ. ಸಂಜೆನೂ ಪೂಜೆ ಮಾಡ್ತೀವಿ ನಾವು, ಹೊಸ್ಲು ಪೂಜೆನೂ ಮಾಡ್ತೀವಿ. ಸ ನೀವು ಬೆಳಿಗ್ಗೆನೇ ಆಗಲಿ ಸಂಜೆನೇ ಆಗಲಿ ಹೊಸ್ಲು ಪೂಜೆ ಮಾಡ್ಬೋದು. ನಾವು ಬೆಳಿಗ್ಗೆ ಹೊತ್ತೇ ಮಾಡ್ತೀವಿ. ಪ್ರತಿ ಸಂಜೆ ಮಾಡಬೇಕು ಅಂತಾರೆ, ನಾವು ಬೆಳಿಗ್ಗೆನೇ ಮಾಡ್ಬಿಡ್ತೀವಿ, ಮುಗಿಸ್ಬಿಡ್ತೀವಿ. ನೋಡಿ ಅಲಂಕಾರ ನೋಡಿ ಯಾವ ಥರ ಐತೆ ಅನ್ನೋದು ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿ ಬಂತು ಅಲಂಕಾರ ಎಲ್ಲ, ತುಂಬ ಚೆನ್ನಾಗಾಯಿತು. ನೋಡಿ ಬೆಳಿಗ್ಗೆನೆ ಎಷ್ಟು ಅಂದರೆ ಇನ್ನೂ ಸೂರ್ಯ ಹುಟ್ಲಿಲ್ಲ, ಬೆಳಿಗ್ಗೆ ಎಷ್ಟು ಐದೂವರೆಲಿ ಎದ್ದು ನಮ್ಮ ಯಜಮಾನ್ರ ಅಲಂಕಾರ ಸ್ಟಾರ್ಟ್ ಮಾಡಿರೋದು. ಅಲಂಕಾರ ಎಲ್ಲ ಇನ್ನೇನು ಮುಗೀತಾ ಬರ್ತೈತೆ, ಇನ್ನೇನು ಪ್ರಸಾದ ಇಟ್ಟು ಹಾಲಿಟ್ಟು ಪೂಜೆ ಮಾಡ್ತಾರೆ. ನಾನು ನಮ್ಮ ಮಗಳು ನಮ್ಮ ಮಾವವ್ರು ಇರಲಿಲ್ಲ. ನಾವು ಮೂರನೇ ದಿವಸ ಅಂದರೆ ಬೇವಿನ ಸೊಪ್ಪು ಅಲಂಕಾರ ಮುಗಿಸ್ಕೊಂಡು ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗಿದ್ವಿ. ಮಾರನೇ ದಿವಸ ಅವ್ರ ಮನೆಯಲ್ಲಿ, ನಮ್ಮ ಅತ್ತಿಗೆ ಮನೆಯಲ್ಲಿ ಫಂಕ್ಷನ್ ಇತ್ತು. ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ನಾವು ಒಂದು ದಿವ್ಸದ ಮುಂಚೆನೇ ಹೋಗಿ ಹೋಗಿದ್ದೀವಿ. ಯಾಕಂದ್ರೆ ನಮ್ಮ ಯಜಮಾನ್ರು ಮಾರನೇ ದಿವಸ ಅಲಂಕಾರ ಅಂದರೆ ದೇವ್ರ ಪೂಜೆ ಮಾಡಬೇಕು, ದೇವ್ರ ಪಟ್ಟಕ್ಕೆ ಕುಂಡ್ಸಿದ್ದೀವಲ್ವ, ನವರಾತ್ರಿ ಪೂಜೆಗಳು ಮಾಡ್ತಾ ಇದ್ದೀವಿ. ಡೈಲಿ ಒಂದೊಂದು ಅಲಂಕಾರ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ.
ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಅವತ್ತು ಇದ್ದು ಮಾರನೇ ದಿವಸ ಅಲಂಕಾರ ಮುಗು ಅಲಂಕಾರ ಮಾಡಿ ಪೂಜೆ ಮಾಡಿಬಿಟ್ಟು ಅವರು ನಮ್ಮ ಅತ್ತಿಗೆ ಮನೆಗೆ ಬರ್ತಾರೆ. ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಬಂದಿರಲಿಲ್ಲ. ನಮ್ಮ ಮಗ ನಮ್ಮ ಯಜಮಾನ್ರು ಮನೇಲೇ ಇದ್ದು ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡಿರೋದು. ನಾವು ಇರಲಿಲ್ಲ. ನಾವು ಇದ್ದಿದ್ರೆ ನಾವು ನಾವು ಇರಬೇಕಾಗಿತ್ತು, ನಾವು ಇರಲಿಲ್ಲ. ಅಂದರೆ ಫಂಕ್ಷನ್ ಇತ್ತು ಅಂದ್ಬಿಟ್ಟು ನಾವು ನಮ್ಮ ಅತ್ತಿಗೆ ಮನೆಗೆ ಹೋಗಿದ್ವಿ. ನಮ್ಮ ಯಜಮಾನ್ರು ನನ್ನ ಮಗ ಇಬ್ಬರು ಸೇರಿಕೊಂಡು ಇವತ್ತು ಪೂಜೆ ಮುಗಿಸ್ಕೊಂಡು ಮನೇಲಿ ನಮ್ಮ ಅತ್ತಿಗೆ ಮನೆಗೆ ಬರ್ತಾರೆ. ಅದಕ್ಕೆ ಬೆಳಿಗ್ಗೆನೆ ಇವತ್ತು ಆರೂವರೆಗೆಲ್ಲ ಪೂಜೆ ಆಗೋಗಿತ್ತು ನಮ್ಮ ಅತ್ತಿಗೆ ಮನೇಲಿ. ನಮ್ಮ ಅತ್ತಿಗೆ ಮನೆಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಅವರು ನಾಲ್ಕು ಗಂಟೆಗೆ ಎದ್ದು ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡಿ ಮುಗಿಸವ್ರೆ.
ಇಲ್ಲಿಯ ಇದು ಕೊಡು. ಇಲ್ಲಿಂದ ಫೋಟೋ ಮಾಡಿ ಫೋಟೋ.
ಇವತ್ತು ಬಂದು ನಾಲ್ಕನೇ ದಿವಸ ಯೆಲ್ಲೋ ಕಲರ್ ವೇರ್ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಬಂದು ಕುಶುಮಾಂಡ ಅಂದ್ಬಿಟ್ಟು ನಾವು ದೇವ್ರ ಹತ್ರ ಹೇಳ್ಕೊಂಡು ಪೂಜೆ ಮಾಡಬೇಕು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾಳೆ ವಿಡಿಯೋನ ಯಾರು ಮಿಸ್ ಮಾಡ್ದಿರೋ ವಾಚ್ ಮಾಡಿ. ಆದಷ್ಟು ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ ಡೈಲಿ ವಿಡಿಯೋಸು. ಯಾರು ಮಿಸ್ ಮಾಡ್ದಿರೋ ವಾಚ್.